I am God. God is great.
ನಮಸ್ಕಾರ ಸ್ನೇಹಿತರೆ, ಟಾಲಿವುಡ್ನಲ್ಲಿ ಸ್ಟಾರ್ ನಟರ ಸಿನಿಮಾಗಳನ್ನ ರೀ-ರಿಲೀಸ್ ಮಾಡುವ ಟ್ರೆಂಡ್ ಶುರುವಾಗಿದೆ. ಇದೀಗ ಈ ಟ್ರೆಂಡ್ ಚಂದನವನಕ್ಕೂ ಹಬ್ಬಿದೆ. ಈ ವರ್ಷ ಮಾರ್ಚ್ ತಿಂಗಳಿನಂದು ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಹುಟ್ಟುಹಬ್ಬದ ಪ್ರಯುಕ್ತ ಜಾಕಿ ಸಿನಿಮಾ ಮರು ಬಿಡುಗಡೆ ಮಾಡಲಾಗಿತ್ತು. ಇದಾದ ಬಳಿಕ ಮೇ 10ರಂದು ಅಂಜನಿಪುತ್ರ ಹಾಗೂ ಪವರ್ ಚಿತ್ರಗಳನ್ನ ರೀ-ರಿಲೀಸ್ ಮಾಡಲಾಗಿದೆ. ಈ ನಡುವೆ ರಿಯಲ್ ಸ್ಟಾರ್ ಉಪೇಂದ್ರ ನಿರ್ದೇಶಿಸಿ ನಟಿಸಿರುವ ಎ ಸಿನಿಮಾ ಮೇ 17ರಂದು ಮರು ಬಿಡುಗಡೆಯಾಗುತ್ತಿದೆ. ಇಲ್ಲಿ ಉಪ್ಪಿ ಮೊದಲ ಸಿನಿಮಾದ ಬಗ್ಗೆ ಅನೇಕರಿಗೆ ತಿಳಿಯದ ಕೆಲ ಕುತೂಹಲಕಾರಿ ವಿಷಯಗಳನ್ನ ನೋಡೋಣ. ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಿಸಿದ ಸಿನಿಮಾ. ಉಪೇಂದ್ರ ಅವರ ಎ ಸಿನಿಮಾ ಕನ್ನಡ ಚಿತ್ರರಂಗದ ದಿಕ್ಕನ್ನೇ ಬದಲಿಸಿದ ಸಿನಿಮಾ ಎಂದರೆ ತಪ್ಪಾಗಲ್ಲ. ಉಪ್ಪಿ ಈ ಸಿನಿಮಾವನ್ನ ಶಿವಣ್ಣ ಅಥವಾ ಬೇರೆ ಯಾರಿಗಾದರೂ ಮಾಡಬೇಕು ಅಂತ ಕತೆ ಬರೆದಿಟ್ಟುಕೊಂಡಿದ್ರು. ಆದ್ರೆ ನಿರ್ಮಾಪಕರು ನೀವೇ ಹೀರೋ ಆಗಿ ಎಂದಾಗ ಉಪೇಂದ್ರ ಹೀರೋ ಇಮೇಜ್ ಬಿಟ್ಟು ಸ್ಕ್ರೀನ್ ಪ್ಲೇ ಮೂಲಕ ಗೆಲ್ಲುವ ಪ್ರಯತ್ನ ಮಾಡಿದ್ರು. ಚಿತ್ರದ ಆರಂಭದಲ್ಲೇ ನಾಯಕ ಸೂರ್ಯ "I am God, God is great" ಎನ್ನುತ್ತಾ ಗನ್ ಹಿಡಿದು ಎಲ್ಲರನ್ನ ಹೆದರಿಸುವುದು,
I am God. God is great.
ದೇವಸ್ಥಾನದಲ್ಲಿ ದೇವರಿಗೆ ಎದುರು ಗನ್ ಹಿಡಿದು ವಾದಕ್ಕೆ ಇಳಿಯುವುದು, ಗಣೇಶನನ್ನ ಬಾವಿಗೆ ಎತ್ತಿ ಹಾಕುವುದು, ಸಿನಿಮಾ ಆರಂಭದಲ್ಲೇ ಎಂಡ್ ಕಾರ್ಡ್ ಹಾಕಿದ್ದು, ಹೀಗೆ ಎಲ್ಲವೂ ಪ್ರೇಕ್ಷಕರಿಗೆ ಸಖತ್ ಡಿಫ್ರೆಂಟ್ ಎನಿಸಿತ್ತು. ಈ ಸಿನಿಮಾ ಪೋಸ್ಟರ್ಗಳನ್ನ ಕೂಡ ವಿಭಿನ್ನವಾಗಿ ಡಿಸೈನ್ ಮಾಡಲಾಗಿತ್ತು. ಪ್ರೇಕ್ಷಕರ ತಲೆಗೆ ಹುಳ ಬಿಟ್ಟಿದ್ದ ಸಿನಿಮಾ. ಉಪೇಂದ್ರ ಅವರು ರಿವರ್ಸ್ ಸ್ಕ್ರೀನ್ ಪ್ಲೇ ಕಾನ್ಸೆಪ್ಟ್ನಲ್ಲಿ ಎ ಚಿತ್ರದ ಕತೆ ಹೇಳಿದ್ರು. ಹಲವು ಫ್ಲಾಶ್ ಬ್ಯಾಕ್ಗಳಲ್ಲಿ ಸಿನಿಮಾ ಕತೆ ನಿರೂಪಿಸಿದ್ದರು. ಕನ್ನಡದ ಮಟ್ಟಿಗೆ ರೊಮ್ಯಾಂಟಿಕ್ ಸೈಕಲಾಜಿಕಲ್ ಥ್ರಿಲ್ಲರ್ ಎನ್ನುವ ವಿಭಿನ್ನ ಜಾನರ್ ಸಿನಿಮಾ ಅದಾಗಿತ್ತು. ಇನ್ನು ಬಣ್ಣದ ಲೋಕದ ಕಾಸ್ಟಿಂಗ್ ಕೌಚ್ ಕರಾಳ ಮುಖದ ಬಗ್ಗೆಯೂ ಚಿತ್ರದಲ್ಲಿ ಚರ್ಚಿಸಲಾಗಿತ್ತು. ಉಪ್ಪಿ ಬಹಳ ರಿಯಲಿಸ್ಟಿಕ್ ಆಗಿ ಚಿತ್ರವನ್ನ ಹೇಳುವ ಪ್ರಯತ್ನ ಮಾಡಿದ್ರು. ರಿವರ್ಸ್ ಸ್ಕ್ರೀನ್ ಪ್ಲೇ ಕಾರಣಕ್ಕೆ ಕತೆ ಅರ್ಥವಾಗದೆ ಕೆಲವರು ಪದೇ ಪದೇ ಸಿನಿಮಾ ನೋಡಿದ್ರು. ವಿಭಿನ್ನ ಟೈಟಲ್ ಮತ್ತು ಟ್ಯಾಗ್ಲೈನ್. real star Upendra ಅವರು ತಮ್ಮ ಚೊಚ್ಚಲ ಚಿತ್ರಕ್ಕೆ ಎ ಎನ್ನುವ ಟೈಟಲ್ ಫಿಕ್ಸ್ ಮಾಡಿದ್ರು. ಜೊತೆಗೆ ಕಡ್ಡಾಯವಾಗಿ ಬುದ್ಧಿವಂತರಿಗೆ ಮಾತ್ರ ಅಂತ ಟ್ಯಾಗ್ಲೈನ್ ಕೂಡ ಕೊಟ್ಟಿದ್ರು. ಪ್ರೇಕ್ಷಕರು ಬೈಕೊಂಡ್ರು ಪರವಾಗಿಲ್ಲ, ನಮ್ಮ ಸಿನಿಮಾ ನೋಡ್ಬೇಕು ಅನ್ನೋದು ಉಪೇಂದ್ರ ಲೆಕ್ಕಾಚಾರವಾಗಿತ್ತು. ಸಿನಿರಸಿಕರು ಮುಗಿಬಿದ್ದು ಈ ಸಿನಿಮಾ ನೋಡಿದ್ರು. Box office collection. B Jagannatha ಮತ್ತು ಬಿಜಿ ಮಂಜುನಾಥ್ ಎ ಚಿತ್ರಕ್ಕೆ ಬಂಡವಾಳ ಹೂಡಿದ್ದರು. ಚಾಂದಿನಿ ನಾಯಕಿಯಾಗಿ ರಿಯಲ್ ಸ್ಟಾರ್ಗೆ ಸಾಥ್ ನೀಡಿದ್ರು.
1.25 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾಗಿದ್ದ ಎ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ 20 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ದಾಖಲೆ ಬರೆದಿತ್ತು. ಕರ್ನಾಟಕದಲ್ಲಿ 25 ವಾರಗಳ ಕಾಲ ಎ ಸಿನಿಮಾ ಯಶಸ್ವಿ ಪ್ರದರ್ಶನ ಕಂಡಿತ್ತು. ನಿರ್ದೇಶಕರಾಗಿ ಮಾತ್ರವಲ್ಲದೆ ಹೀರೋ ಆಗಿಯೂ ಉಪೇಂದ್ರ ಸೂಪರ್ ಸಕ್ಸಸ್ ಕಂಡಿದ್ರು. 2 ಕೋಟಿ ಬಾಚಿತ ಸಾಂಗ್ಸ್. ಈ ಚಿತ್ರದಲ್ಲಿ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಉಪೇಂದ್ರ ಅವಕಾಶ ಕೊಟ್ಟಿದ್ರು. ಗುರುಕಿರಣ್ ಅವರು ಇದೇ ಸಿನಿಮಾ ಮೂಲಕ ಸಂಗೀತ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಬಂದರು. ಅಂದಾಜು 2-3 ಲಕ್ಷ ವೆಚ್ಚದಲ್ಲಿ ಸಿನಿಮಾದ ಸಾಂಗ್ ಸಿದ್ಧವಾಗಿತ್ತು. ಆದರೆ ಆಡಿಯೋ ಕ್ಯಾಸೆಟ್ ಬರೋಬ್ಬರಿ 2 ಕೋಟಿ ರೂಪಾಯಿ ತಂದುಕೊಟ್ಟಿತ್ತು. ಮಾರಿಕಣ್ಣು ಹೋರಿ ಮ್ಯಾಲೆ, ಸುಮ್ ಸುಮ್ನೆ, ಹೇಳ್ಕೊಳ್ಳಕ್ ಒಂದೂರು ಹೀಗೆ ಎಲ್ಲ ಸಾಂಗ್ ಸಿನಿ ರಸಿಕರ ಬಾಯಲ್ಲಿ ನಲಿದಾಡಿತ್ತು. ತೆಲುಗಿನಲ್ಲೂ ಸೂಪರ್ ಹಿಟ್. ಉಪೇಂದ್ರ ಅವರ ಎ ಸಿನಿಮಾ ತೆಲುಗು ಭಾಷೆಗೂ ಡಬ್ ಆಗಿ 100 ದಿನ ಪ್ರದರ್ಶನ ಕಂಡು ಎಲ್ಲರ ಹುಬ್ಬೇರಿಸಿತ್ತು. ತರ್ಲೆ ನನ್ಮಗ ಸಿನಿಮಾ ಮೂಲಕ ನಿರ್ದೇಶಕರಾಗಿ ಚಿತ್ರರಂಗಕ್ಕೆ ಪರಿಚಿತರಾಗಿದ್ದ ಉಪೇಂದ್ರ ಮುಂದೆ ಶ್ ಓಂ ರೀತಿಯ ಹಿಟ್ ಸಿನಿಮಾಗಳನ್ನ ಕೊಟ್ಟು ಸಕ್ಸಸ್ ಕಂಡಿದ್ರು. 2007ರಲ್ಲಿ ಈ ಸಿನಿಮಾ ತಮಿಳಿಗೂ ರಿಮೇಕ್ ಆಗಿತ್ತು. ಇದಿಷ್ಟು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.